ಎಲ್ಲರಿಗೂ ನಮಸ್ಕಾರ. ನಾನು ಹರು ಎಸ್ ಲೋಕೇಶ್, ಚಲನಚಿತ್ರ ನಿರ್ದೇಶಕ. ಇವತ್ತು ಮಕ್ಕಳ ಮಹಾಭಾರತ ನಾಟಕವನ್ನು ನೋಡಿದೆ. ಒಂದು ಅದ್ಭುತವಾದಂತಹ ನಾಟಕ. ಮಕ್ಕಳನ್ನು ನಾನು ಕೂಡ ಶಿಕ್ಷಕನಾಗಿ ಹೇಳಬೇಕು ಅಂದರೆ, ಒಂದೆರಡು ಮಕ್ಕಳನ್ನು ಅಥವಾ 10-20 ಮಕ್ಕಳನ್ನು ನಿಭಾಯಿಸೋದು ಭಾಳ ಕಷ್ಟ ಇದೆ. ಅವರನ್ನು ಒಂದು ಕಡೆ ಕೂಡಿ ಹಾಕಿ ಇಷ್ಟೊಂದು ಅದ್ಭುತವಾದಂತಹ ರೀತಿಯಲ್ಲಿ ಭಾಷೆಯನ್ನು ಸ್ಫುಟವಾಗಿ ಮಾತಾಡುವಂತಹ ರೀತಿಯಲ್ಲಿ ಕಲಿಸ್ಕೊಟ್ಟಿರುವಂಥದ್ದು ನಿರ್ದೇಶಕರ ಹೆಗ್ಗಳಿಕೆ. ಈ ಒಂದು ನಾಟಕ ನಟನದ ಒಂದು ಅದ್ಭುತವಾದಂತಹ ಒಂದು ಪ್ರಯೋಗ. ಈ ನಾಟಕದಲ್ಲಿ ಮಾಡಿದಂತಹ ಪ್ರತಿಯೊಂದು ಮಗುವು ಕೂಡ ಅದ್ಭುತವಾದಂತಹ ನಟನೆಯನ್ನು ಮಾಡಿದೆ. ಅದಕ್ಕೆ ಪೂರಕವಾದಂತಹ ಎಲ್ಲವನ್ನು ಕೂಡ ಈ ನಟನಾ ಶಾಲೆ ಒದಗಿಸಿಕೊಟ್ಟಿದೆ. ನಿರ್ದೇಶಕರು ಅದ್ಭುತವಾದಂತಹ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದಿಸ್ತೇನೆ. ಪ್ರಥಮವಾಗಿ ಮಕ್ಕಳಿಗಂತೂ ಆ ಒಂದು ಮಕ್ಕಳನ್ನು ನಾನು ಸುಮಾರು 27 ವರ್ಷಗಳಿಂದ ಶಿಕ್ಷಕನಾಗಿ ಅವರ ಒಡನಾಟದಲ್ಲಿರುವಂಥವನು. ಈ ಮಕ್ಕಳು ಮಾಡಿರುವಂಥ ಒಂದು ನಟನೆಯನ್ನು ನೋಡಿದಾಗ ಮಕ್ಕಳಲ್ಲಿ ಅದ್ಭುತವಾದಂತಹ ಒಂದು ಕಲೆಯೂ ಕೂಡ ಇದೆ. ಅದನ್ನು ಹೊರತರುವಂತಹ ಒಂದು ಪ್ರಯತ್ನ ಈ ಒಂದು ನಟನಾ ಶಾಲೆಯಲ್ಲಿ ನಿರ್ದೇಶಕರು ಮಾಡಿದ್ದಾರೆ. ಈ ಒಂದು ನಟನಾ ಶಾಲೆಯ ಮಂಡ್ಯ ರಮೇಶ್ ಸರ್ ಅವರು ಈ ಥರದ ಒಂದು ಪ್ರಯೋಗಗಳನ್ನು ಆವಾಗವಾಗ ಮಾಡ್ತಿರ್ತಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದಿಸ್ತಾ, ಎಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ಎಲ್ಲರಿಗೂ ನಮಸ್ಕಾರ.